ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳು ಪೂರ್ತಿ ಕೂಡ ಈ ಒಂದು ಕುಜ ಮತ್ತು ರಾಹು ಎರಡು ಗ್ರಹಗಳು ಕೂಡ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಕುಜ ರಾಹು ಇಬ್ಬರು ಕೂಡ, ಎರಡೂ ಗ್ರಹಗಳು ಕೂಡ ತುಂಬ ವಿರುದ್ಧವಾಗಿರ್ತಕ್ಕಂತಹ ಗ್ರಹಗಳು, ಅಂದರೆ ಶತ್ರು ಗ್ರಹಗಳು ಅಂತ ನಾವು ಕರಿತೀವಿ. ಆಮೇಲೆ ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ನೋಡಿ, ಕಾಲಪುರುಷ ಚಕ್ರದ ಕಾಲಪುರುಷ ಚಕ್ರದಿಂದ ಅಂದರೆ ಕಾಲಪುರುಷ ಚಕ್ರ ಅಂತಂದರೆ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಯಾವುದು? ಮೇಷರಾಶಿ ಆಗುತ್ತೆ. ಅಂದರೆ ಮೇಷರಾಶಿಯಿಂದ ಮೀನರಾಶಿ ಎಷ್ಟನೇ ರಾಶಿ ಆಗುತ್ತೆ? ಹನ್ನೆರಡನೆಯ ರಾಶಿ ಆಗುತ್ತೆ. ಈ ಒಂದು ಹನ್ನೆರಡನೇ ರಾಶಿಯಲ್ಲಿ ಈ ಒಂದು ಕುಜ ಮತ್ತು ರಾಹು ಏನು ಸಂಚಾರ ನಡೀತಾ ಇದೆ, ಇದು ಸ್ವಲ್ಪ ನಮ್ಮ ಒಂದು ಭೌಗೋಳಿಕವಾಗಿ ಅಂದರೆ ನಮ್ಮ ಒಂದು ಸಾಮಾಜಿಕ ವರ್ಗದಲ್ಲಿ ಎಲ್ಲ ಜನಗಳಿಗೂ ಎಲ್ಲ ಪ್ರಜೆಗಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಇವಾಗ. ಸೊ ಎಲ್ಲರಿಗೂ ಕೂಡ ಅಷ್ಟೊಂದು ಉತ್ತಮವಾಗಿರ್ತಕ್ಕಂತಹ ವಾತಾವರಣ ಇರೋದಿಲ್ಲ. ಅಲ್ಲಲ್ಲಿ ಸ್ವಲ್ಪ ಪ್ರಮ ಅಂದರೆ ಅಪಘಾತಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಆಮೇಲೆ ರಾಜಕೀಯ ವಲಯದಲ್ಲಿ ತುಂಬ ಸ್ವಲ್ಪ ಚೇಂಜಸ್ ಕಾಣೋದಕ್ಕೆ ಅವಕಾಶ ಇರುತ್ತೆ. ಆಮೇಲೆ ಈ ಕುಜ ಅಂದರೆ ಪೊಲೀಸ್ ಆಗುತ್ತೆ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ತುಂಬ ಒತ್ತಡವಾಗಿರ್ತಕ್ಕಂತಹ ಈ ತಿಂಗಳಾಗಿರುತ್ತೆ. ತುಂಬ ಒತ್ತಡ ಜಾಸ್ತಿ ಇರುತ್ತೆ ಈ ತಿಂಗಳು ಪೂರ್ತಿ ಕೂಡ. ಪೊಲೀಸ್ ಮತ್ತು ಮಿಲಿಟರಿ ಅವರಿಗೆ ತುಂಬಾ ಒತ್ತಡವಾಗಿರುತ್ತೆ. ತುಂಬ ಕಷ್ಟದಿಂದ ಅವರು ಕೆಲಸ ಮಾಡಬೇಕಾಗಿರೋ ಒಂದು ಸಮಯ ಇದಾಗಿರುತ್ತೆ. ಯಾಕೆಂದರೆ ಕುಜ ಮತ್ತು ರಾಹು ಇಬ್ಬರು ಕೂಡ ವ್ಯಯಸ್ಥಾನದಲ್ಲಿ, ಅಂದರೆ ಕಾಲಪುರುಷ ಚಕ್ರದಿಂದ ಒಂದು ವ್ಯಯಸ್ಥಾನದಲ್ಲಿ ಅಂದರೆ ಹನ್ನೆರಡನೆಯ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಮ್ಮ ಪ್ರಜೆಗಳಿಗೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ದಿನಗಳು ಆಗಿರುತ್ತೆ. ಈ ತರಹದ ಒಂದು ಎರಡು ಶತ್ರುಗ್ರಹಗಳು ವ್ಯಯಸ್ಥಾನದಲ್ಲಿ ಅಂದರೆ ನಮ್ಮ ಮೀನರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ರಾಶಿ ಭವಿಷ್ಯ ಅಂದರೆ ರಾಶಿಗಳಿಗೆ ಯಾವ ತರಹದ ಫಲಿತಾಂಶಗಳು, ಯಾವ ರಾಶಿಯವರಿಗೆ ಸ್ವಲ್ಪ ಯಾವ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಚ್ಚರಿಕೆ ಮಾತ್ರ ಇರುತ್ತೆ ಇಲ್ಲಿ, ಅಂದರೆ ನಿಮಗೆ ಎದುರಿಸ್ತಕ್ಕಂತಹ ಒಂದು ಉದ್ದೇಶ ಈ ವಿಡಿಯೋದಾಗಿರೋದಿಲ್ಲ, ಎಚ್ಚರಿಕೆ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂತಹ ವಿಡಿಯೋ ಇದಾಗಿರುತ್ತೆ.
ನೋಡಿ, ಈ ಮೀನರಾಶಿಯಲ್ಲಿ ಏನು ಈ ಒಂದು ಕುಜ ರಾಹುವಿನ ಸಂಚಾರದಿಂದ ಸ್ವಲ್ಪ ತೊಂದರೆಗೆ ತೊಂದರೆ ಅನುಭವಿಸ್ತಾ ಇರ್ತಕ್ಕಂತಹ ರಾಶಿಗಳಲ್ಲಿ ಮೊದಲನೇ ರಾಶಿ ಮೀನರಾಶಿನೇ. ಜನ್ಮ ರಾಶಿಯಲ್ಲೇ ಈ ಒಂದು ಕುಜ ರಾಹುವಿನ ಸಂಚಾರ. ಕುಜ ಮೀನರಾಶಿಯವರಿಗೆ ದ್ವಿತೀಯಾಧಿಪತಿ ನವಮಾಧಿಪತಿಯಾಗಿ ಜನ್ಮರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ, ಅದರಲ್ಲೂ ರಾಹುವಿನ ಜೊತೆ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಏನೂ ತಿಳಿಯದ ಭಯ ಆವರಣ ಆವರಿಸ್ತಾ ಹೋಗುತ್ತೆ. ನಿಮ್ಮ ಮೇಲೆ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆಕಸ್ಮಿಕವಾಗಿ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಚಿಕ್ಕ ಪುಟ್ಟ ಕಲಹಗಳು ಕೂಡ ಉಂಟಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತೆ ಆಗಿರಬೇಕು. ಆರೋಗ್ಯದ ವಿಚಾರದಲ್ಲಿ ತುಂಬ ಜಾಗೃತೆ ಆಗಿರಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಅಷ್ಟೊಂದು ಉತ್ತಮವಾಗಿರ್ತಕ್ಕಂತಹ ಒಂದು ಬೆಳವಣಿಗೆ ಆಗಿರೋದಿಲ್ಲ. ಜನ್ಮರಾಶಿಯಲ್ಲೇ ಕುಜ ರಾಹು ಇರೋದ್ರಿಂದ ಸಾಕಷ್ಟು ಎಚ್ಚರಿಕೆಯಿಂದ ಇರುವುದು ಉತ್ತಮ. ಇನ್ನು ಎರಡನೇ ರಾಶಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ವ್ಯಯಭಾವದಲ್ಲಿ ರಾಶ್ಯಾಧಿಪತಿನೇ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದು ಸ್ವಲ್ಪ ನಿದ್ರಾಭಂಗ, ನಿದ್ರಾಹೀನತೆ, ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ನಿದ್ದೆಯಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಕ್ಕಂತಹ ಸಾಧ್ಯತೆಗಳು, ಈ ತರಹದ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಡ್ರೈವಿಂಗ್ ಅಂದರೆ ಡ್ರೈವಿಂಗ್ ಮಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇರೋದು ಉತ್ತಮ. ಆರೋಗ್ಯದ ವಿಚಾರದಲ್ಲೂ ಕೂಡ ತುಂಬ ಎಚ್ಚರಿಕೆಯಾಗಿದ್ದರೆ ತುಂಬ ಉತ್ತಮವಾಗಿರುತ್ತೆ. ನಿಮಗೂ ಕೂಡ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳು, ವಿಪರೀತ ಖರ್ಚುಗಳು ಅಂದರೆ ಹಣ ಖರ್ಚಾಗ್ತಕ್ಕಂತಹ ಸಾಧ್ಯತೆ ಕಂಡು ಬರ್ತಾ ಇರುತ್ತೆ. ಇನ್ನು ಮೂರನೆಯ ರಾಶಿ ಯಾವುದು ಅಂತಂದರೆ ಸ್ವಲ್ಪ ಇಲ್ಲಿ ಸಿಂಹ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ನವಮಾಧಿಪತಿ ಯೋಗಕಾರಕ ಕುಜ ಆಗ್ತಾನೆ. ಕುಜ ಹೋಗ್ಬಿಟ್ಟು ಈ ಒಂದು ಜನ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಾತಿನಲ್ಲಿ ನಿಗಾ ಇಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಆಮೇಲೆ ಸ್ವಲ್ಪ ಒರಟಾಗಿ ಮಾತಾಡ್ಕೊಳ್ತಕ್ಕಂಥದ್ದು, ಇತರರಿಗೆ ಅದು ಸ್ವಲ್ಪ ತೊಂದರೆ ಆಗಿ ನಿಮಗೆ ಆ ತೊಂದರೆ ಅದು ನಿಮಗೆ ತೊಂದರೆ ಆಗ್ತಕ್ಕಂಥದ್ದು. ಅಂದರೆ ಅವ್ರಿಗೇನಾದರೂ ನೋವುಂಟಾಗ್ತಕ್ಕ ನೋವುಂಟಾಗ್ತಕ್ಕಂತಹ ಮಾತುಗಳನ್ನು ಆಡಿ ಅದು ನಿಮಗೆ ಏನಾದರೂ ಒಂದು ತಂದ್ಕೊಂಡ್ಬಿಡ್ತೀರಾ. ಸ್ವಲ್ಪ ಹುಷಾರಾಗಿರಬೇಕು. ಊಟದ ಒಂದು ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಆರೋಗ್ಯದ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ವೆಹಿಕಲ್ ಡ್ರೈವಿಂಗ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಇನ್ನು ನಾಲ್ಕನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಕೂಡ ಪತಿ ಪತ್ನಿಯರಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆ ಬರ್ತಕ್ಕಂಥದ್ದು, ಆಮೇಲೆ ವೃತಃ ಪ್ರಯಾಣ ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಅಪವಾದ ಬರ್ತಕ್ಕಂಥದ್ದು, ಆಮೇಲೆ ಈ ಸಂಗಾತಿಯಿಂದ ಸಂಗಾತಿಗೆ ಆರೋಗ್ಯ ಕೆಟ್ಟು ಹೋಗ್ತಕ್ಕಂಥದ್ದಾಗಿರ್ಬೋದು ಅಥವಾ ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆ, ಸುಮ್ಮನೆ ವೃತಃ ಕೋಪ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಸ್ವಲ್ಪ ಮಿಶ್ರವಾಗಿರುತ್ತೆ. ಕನ್ಯಾ ರಾಶಿಯವರು ಇದೊಂದು ತಿಂಗಳು ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ. ಸ್ವಲ್ಪ ಆದಷ್ಟು ಹುಷಾರಾಗಿರಿ. ಇನ್ನು ಮುಂದನೆ ಮುಂದಿನ ರಾಶಿ ಧನಸ್ಸು ರಾಶಿ ಸ್ನೇಹಿತರೆ, ಧನಸ್ಸು ರಾಶಿಯವರಿಗೆ ತುಂಬ ಇದೊಂದು ನಾ ಅದು ಚತುರ್ಥ ಸ್ಥಾನದಲ್ಲಿ ಕುಜ ರಾಹುವಿನ ಸಂಚಾರ ನಡೀತಾ ಇದೆ. ತುಂಬ ಆದಷ್ಟು ಹುಷಾರಾಗಿರಬೇಕು. ತಾಯಿಯ ಜೊತೆ ಕಲಹ ಸಂಭವಿಸುವ ಸಾಧ್ಯತೆ, ತ ಅಥವಾ ತಾಯಿಯ ಬಗ್ಗೆ ಅವ್ರ ಬಗ್ಗೆ ನೆನೆಸ್ಕೊಂಡು ದುಃಖ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ, ಅಥವಾ ಈ ಒಂದು ತಾಯಿಯ ಜೊತೆ ಕಲಹಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಆಮೇಲೆ ಉದ್ಯೋಗದಲ್ಲಿ ತೀವ್ರವಾದ ಒತ್ತಡಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಇತರರನ್ನು ನಂಬಿ ಮೋಸ ಹೋಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಆಸ್ತಿ ವಿಚಾರದಲ್ಲಿ ಏನಾದರೂ ತೊಂದರೆ ಅನುಭವಿಸ್ತಕ್ಕಂಥದ್ದು, ನಷ್ಟ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಆಮೇಲೆ ಮನಸ್ಸಿನಲ್ಲಿ ಏನೋ ತಿಳಿಯದ ನೋವು ಉಂಟಾಗ್ತಕ್ಕಂಥದ್ದು, ಮನೆಯಲ್ಲೂ ಕೂಡ ತುಂಬ ಅಶಾಂತಿ ವಾತಾವರಣ ಇರುತ್ತೆ ಸ್ನೇಹಿತರೆ. ಸೊ ಈ ಥರ ಇರುತ್ತೆ. ಧನುಸ್ಸು ರಾಶಿಯವರು ಸ್ವಲ್ಪ ಹುಷಾರಾಗಿರಬೇಕು ಆದಷ್ಟು. ಆದರೆ ನಿಮಗೆ ಸೂರ್ಯನ ಬಲ, ಮಿಕ್ಕಿದ ಗ್ರಹಗಳು ಸ್ವಲ್ಪ ಬಲವಾಗಿರೋದ್ರಿಂದ ಅಷ್ಟೇನು ಇದು ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಆದರೂ ಇದೊಂದು ಎಚ್ಚರಿಕೆ ಒಂದು ಮಾತಾಗಿರುತ್ತೆ, ಸ್ವಲ್ಪ ಹುಷಾರಾಗಿರಿ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಮೇಯ್ನ್ ನಿಮಗೆ ನಾನು ಹೇಳ್ತಕ್ಕಂತಹ ಕಿವಿ ಮಾತು ಏನಪ್ಪ ಅಂತಂದರೆ, ನೀವಿಲ್ಲಿ ಮಾತಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಆಮೇಲೆ ಊಟ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಎಲ್ಲೆಲ್ಲ ಊಟ ಮಾಡಿ ಫುಡ್ ಪಾಯ್ಸನ್ ಆಗ್ತಕ್ಕಂಥದ್ದು, ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆ ಉಂಟಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ನಿಮಗೆ ಗೊಂದಲ ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು, ಆಮೇಲೆ ಸೋದರರ ಜೊತೆ ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ವಿನಾಕಾರಣ ಜಗಳಗಳು ಸೃಷ್ಟಿಯಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಂಭರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಸೊ ಇಷ್ಟು ರಾಶಿಗಳು ಈ ಒಂದು ಕುಜ ರಾಹುವಿನ ಸಂಚಾರದಿಂದ ಸ್ವಲ್ಪ ತೊಂದರೆ ಅನುಭವಿಸ್ತಾ ಇರ್ತಕ್ಕಂತಹ ರಾಶಿಗಳು. ನೋಡಿ, ಈ ಒಂದು ಪ್ರತಿ ಈ ಈ ರಾಶಿಗಳು ಏನಂತ ಹೇಳಿದಿನೋ ಎಲ್ಲ ರಾಶಿಯವರು ಕೂಡ ಮಾಡ್ಕೊಳ್ಳಿ, ಅಥವಾ ಈ ರಾಶಿಯವರು ಮಾಡಿಕೊಂಡ್ರೂ ಪರವಾಗಿಲ್ಲ. ಆಂಜನೇಯ ಸ್ವಾಮಿಗೆ ಹೆಚ್ಚಾಗಿ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ, ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡಿ. ಆಮೇಲೆ ಮುಖ್ಯವಾಗಿ ಕಾಮಾಕ್ಷಿ ದೇವಿಗೆ ಸ್ವಲ್ಪ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಪ್ರತಿಯೊಂದು ದಿನ ಪ್ರತಿನಿತ್ಯನೂ ಕೂಡ ಹನುಮಾನ್ ಚಾಲೀಸ ಪಠನೆ ಸಾಧ್ಯ ಆದರೆ ರಾಹು ಕಾಲದಲ್ಲಿ ಅಥವಾ ಮಂಗಳವಾರದ ದಿನ ವೀಳ್ಯದೆಲೆ ಹಾರವನ್ನು ಆಂಜನೇಯ ಸ್ವಾಮಿಗೆ ಜೈ ಶ್ರೀರಾಮ್ ಅಂತ ಎಲ್ ಪ್ರತಿಯೊಂದು ಎಲೆ ಮೇಲೆ ಬರೆದ್ಬಿಟ್ಟು ಆ ಎಲೆ ಹಾರವನ್ನು ನೀವು ಆಂಜನೇಯ ಸ್ವಾಮಿಗೆ ಹಾಕ್ತಕ್ಕಂಥದ್ದು ತುಂಬ ಉಪಯುಕ್ತಕರವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ.